ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ Umesh. ಯಾಕೆ ಮೋದಿಯವರು ಏಕಾಏಕಿ ಕದನ ವಿರಾಮಕ್ಕೆ ಒಪ್ಪಿಗೆಯನ್ನ ಕೊಟ್ಬಿಟ್ರು? ಅಮೆರಿಕ ಅಧ್ಯಕ್ಷರು ಅಲ್ಲಿ ಕೂತ್ಕೊಂಡು ಸಂಧಾನ ನಡೆಸಿದ್ರು ಒಂದು ಮಾತ್ರಕ್ಕೆ ಮೋದಿಯವರು ಕದನ ವಿರಾಮಕ್ಕೆ ಒಪ್ಕೊಳ್ಬೇಕಾಗಿತ್ತ? ಪೆಹಲ್ಗಾಮ್ ದಾಳಿಯ ನಂತರ ನಮ್ಮ ಆಬ್ಜೆಕ್ಟಿವ್ ಅಥವಾ ನಮ್ಮ ಏಮ್ ಏನಾಗಿತ್ತು? ಪ್ರಧಾನಮಂತ್ರಿಗಳು ಏನ್ ಹೇಳಿದ್ರು? ಮಿಟ್ಟಿ ಮೇ ಮಿಲಾದುಂಗ ಅಂತ ಹೇಳಿ. ಹಾಗೇನಾದ್ರೂ ಆಯ್ತಾ? ರಕ್ಷಣಾ ಮಂತ್ರಿ ರಾಜನಾಥ್ ಸಿಂಗ್ ಅವರು ಏನ್ ಹೇಳಿದ್ರು? ಈ ದೇಶದ ಜನ ಏನನ್ನು ಕೇಳ್ತಾರೋ ಮೋದಿಯವರು ಅದನ್ನು ಕೊಡ್ತಾರೆ ಎಂದಿದ್ರು. ಈ ದೇಶದ ಜನ ಪೆಹಲ್ಗಾಮ್ ದಾಳಿಯಾದ ನಂತರ ಏನ್ ಕೇಳಿದ್ರು? ಪಾಕಿಸ್ತಾನದ ಮೇಲೆ ದಾಳಿ ಮಾಡಿ ಅವರಿಗೆ ಮುಟ್ಟಿ ನೋಡ್ಕೊಳ್ಳೋ ಹಾಕಿ ಕೊಡಿ, ದಾಳಿಗೆ ಕಾರಣರಾದ ಉಗ್ರರನ್ನ ಸಂಪೂರ್ಣವಾಗಿ ನಾಶ ಮಾಡಿ, ಪಾಕಿಸ್ತಾನಿ ಸೈನ್ಯಕ್ಕೆ ಸರಿಯಾದ ಬುದ್ಧಿ ಕಲಿಸಿ ಅಂತ ಕೇಳಿದ್ರು. ಮೋದಿ ಅವರು ನಿಜವಾಗ್ಲೂ ಆ ಕೆಲಸವನ್ನ ಮಾಡಿದ್ರ? ದಾಳಿಗೆ ಕಾರಣರಾದ ಒಬ್ಬೊಬ್ಬ ಉಗ್ರರನ್ನು ಬಿಡೋದಿಲ್ಲ ಅಂದವರಿಗೆ ರಾತ್ರೋರಾತ್ರಿ ಏನಾಯ್ತು? ನಮಗ್ ಗೊತ್ತು, ಪೆಹಲ್ಗಾಮ್ ಹಿಂದಿನ ಮಾಸ್ಟರ್ ಮೈಂಡು ಪಾಕಿಸ್ತಾನಿ ಸೈನ್ಯ ಮತ್ತು ISI ಅಂತ ಹೇಳಿ. ಅಂತಹ ISIಗೆ ಅಥವಾ ಪಾಕಿಸ್ತಾನಿ ಸೈನ್ಯಕ್ಕೆ ಅದರ ಹೆಡ್ ಕ್ವಾರ್ಟರ್ಸ್ ಗಳಿಗೆ ಏನಾದ್ರೂ ಹೊಡೆದು ಅದನ್ನ ಡೆಸ್ಟ್ರಾಯ್ ಮಾಡಿದ್ರ? ಇವತ್ತು ಪಾಕಿಸ್ತಾನ ನಾವು ಯುದ್ಧವನ್ನ ಗೆದ್ವಿ, ಭಾರತ ಮೊದಲು ನೆಗೋಸಿಯೇಷನ್ ಟೇಬಲ್ಗೆ ಬಂತು ಅಂತ ಹೇಳ್ಕೊಂಡು ಓಡಾಡ್ತಾ ಇದೆ. ಆದ್ರೆ ಭಾರತದ ಮೀಡಿಯಾಗಳು, ಭಾರತ ಸರ್ಕಾರದ ಡಿಪ್ಲೊಮ್ಯಾಟ್ಸ್ಗಳು, ಭಾರತ ಸರ್ಕಾರ ಈ ನರೇಟಿವ್ ಅನ್ನ ಸ್ಟ್ರಾಂಗ್ ಆಗಿ ಕೌಂಟರ್ ನರೇಟಿವ್ ಕೊಟ್ಟು ಇದು ಸುಳ್ಳು ಅಂತ ಯಾಕೆ ಹೇಳ್ತಾ ಇಲ್ಲ? ಪಾಕಿಸ್ತಾನ ಹೇಳ್ತಾ ಇರೋದು ಸುಳ್ಳು ಅಂತ ಎಲ್ಲರಿಗೂ ಗೊತ್ತು. ಆದ್ರೂ why India is not controlling that narrative? ಕದನ ವಿರಾಮವನ್ನ ಘೋಷಣೆ ಮಾಡಿ ಭಾರತ ಸರ್ಕಾರ ಅಥವಾ ನರೇಂದ್ರ ಮೋದಿ ಅವರು ಯಾಕೆ ಭಾರತೀಯರ ನಿರೀಕ್ಷೆಗಳನ್ನ ಸುಳ್ಳು ಮಾಡಿಬಿಟ್ರು? ಪಬ್ಲಿಕ್ ಎಮೋಷನ್ ಅನ್ನ ಯಾಕೆ ಅಂಡರ್ ಎಸ್ಟಿಮೇಟ್ ಮಾಡಿಬಿಟ್ರು? ಪಹಲ್ಗಾಮ್ನಂತಹ ಮೇಜರ್ ಟೆರರ್ ಅಟ್ಯಾಕ್ಸ್ಗಳು ಒಂದಷ್ಟು ಡ್ರೋನ್ ಸ್ಟ್ರೈಕ್ಗಳು ಮತ್ತು ಸೀಸ್ ಫೈರ್ ನಿಂದ ಕೊನೆ ಆಗ್ಬಿಟ್ರೆ ಮುಂದೆ ದಾಳಿ ಮಾಡಬಹುದಾದ ಟೆರರಿಸ್ಟ್ಗಳಿಗೆ ನೀವು ಯಾವ ಸಂದೇಶವನ್ನ ಕೊಡ್ತಾ ಇದ್ದೀರಿ? ಈ ಎಲ್ಲ ಪ್ರಶ್ನೆಗಳನ್ನ ಇವತ್ತು ಈ ದೇಶದ ಜನ, ಪ್ರಜ್ಞಾವಂತರು, ದೇಶಭಕ್ತರು, ದೇಶಾಭಿಮಾನಿಗಳು ತುಂಬಾ ಎಮೋಷನ್ ಆಗಿ ಕೇಳ್ತಾ ಇದ್ದಾರೆ. ಅವ್ರು ಹಾಗೆ ಕೇಳೋದ್ರಲ್ಲಿ ತಪ್ಪೇನಿಲ್ಲ, ಒಂದು ಅರ್ಥ ಇದೆ ಅದಕ್ಕೆ. ದೇಶವನ್ನ ಅದಮ್ಯವಾಗಿ ಪ್ರೀತಿಸುವಂತಹ ಜನ ಅವರು. ನಿಜ, ನಾವು ಹೆಚ್ಚಿನದೇನನ್ನೋ ಮಾಡಬೇಕಾಗಿತ್ತು. ಆದ್ರೆ ಇದುವರೆಗೆ ನಾವು ಮಾಡಿರೋ ಸಾಧನೆ ಇದೆಯಲ್ಲ, ಅದು ಕೂಡ ಏನ್ ಕಡಿಮೆ ಇಲ್ಲ. ಈಗ ಒಂದೊಂದಾಗಿ ನಾವ್ ಏನ್ ಅಚೀವ್ ಮಾಡಿದ್ವಿ ಅನ್ನೋ ವಿಚಾರಗಳು ಹೊರಗಡೆ ಬರ್ತಾ ಇದೆ. ಅದನ್ನ ನಿಮ್ಗೆ ಹೇಳುವಂತ ಪ್ರಯತ್ನ ಮಾಡ್ತೀನಿ. ಅದಕ್ಕೂ ಮೊದಲು ನೀವು ಸುಮ್ಮನೆ ಪಾಕಿಸ್ತಾನದ ಜೊತೆ ಹಿಂದೆ ನಡೆದಂತಹ ಯುದ್ಧಗಳನ್ನ ನೋಡ್ತಾ ಹೋಗಿ. 1999ರಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ನಾವೇನ್ ದಾಳಿ ಮಾಡೋಕ್ ಹೋಗಿರ್ಲಿಲ್ಲ. ಉಗ್ರಗಾಮಿಗಳು, ಪಾಕಿಸ್ತಾನಿ ಸೈನ್ಯ ಗುಟ್ಟಾಗಿ ಬಂದು ಕಾರ್ಗಿಲ್, ಬಟಾಲಿಕ್, ದ್ರಾಸ್ನ ಹಿಮಶಿಖರಗಳ ಮೇಲೆ ಕೂತು ಕಾಶ್ಮೀರವನ್ನ ಭಾರತದಿಂದ ಪ್ರತ್ಯೇಕ ಮಾಡಬೇಕು ಅಂತ ಹೊರಟಿದ್ವು. ಆಗ ನಮ್ಮ ಆಬ್ಜೆಕ್ಟಿವ್ ಏನಿತ್ತು? ಒಬ್ರು ಉಗ್ರರನ್ನ ಬಿಡದ ಹಾಗೆ ಎಲ್ಲರನ್ನ ಅಲ್ಲಿಂದ ಓಡಿಸಬೇಕು ಅಂತಿತ್ತು. That was the objective of the Kargil war. ಯುದ್ಧ ಮುಗಿದಾಗ ನಾವು ಎಲ್ಲ ಉಗ್ರರನ್ನ ಹಿಮ ಶಿಖರಗಳಿಂದ ಓಡಿಸಿದ್ವಿ. ಟೈಗರ್ ಹಿಲ್ಸ್ ಇರ್ಬೋದು, ತೋಲೋಲಿಂಗ್ ಇರ್ಬೋದು, ತುರ್ತುಕ್ ಇರಬಹುದು, ಇಲ್ಲಿಂದೆಲ್ಲ ಓಡಿಸಿದ್ವಿ. ನಮ್ಮ ಆಬ್ಜೆಕ್ಟಿವ್, ಉದ್ದೇಶ ಏನಿತ್ತು ಅದನ್ನ ಅಚೀವ್ ಮಾಡಿದ್ವಿ. ಅಫ್ಕೋರ್ಸ್ ನಮ್ಮ 300-400 ಸೀನಿಯರ್ ಆಫೀಸರ್ಸ್ ಗಳನ್ನ ನಾವು ಕಳ್ಕೊಂಡ್ವಿ.
1971ರಲ್ಲಿ ನಮಗೇನು ಉದ್ದೇಶ ಇತ್ತು? ಬಾಂಗ್ಲಾದೇಶವನ್ನ ಲಿಬರೇಟ್ ಮಾಡಬೇಕು ಅಂತ ಇತ್ತು. ಬಾಂಗ್ಲಾದಿಂದ ಈಶಾನ್ಯ ರಾಜ್ಯಗಳ ಕಡೆಗೆ ಬರ್ತಾ ಇದ್ದಂತ ಬಾಂಗ್ಲಾ ನಿರಾಶ್ರಿತರನ್ನ ವಾಪಸ್ ಅಲ್ಲಿಗೆ ಕಳಿಸ್ಬೇಕು ಅಂತ ಇತ್ತು. ಬಾಂಗ್ಲಾದಲ್ಲಿ ಪಾಕಿಸ್ತಾನದ ಅಟ್ರಾಸಿಟಿಯನ್ನ ನಿಲ್ಲಿಸಬೇಕು ಅಂತ ಇತ್ತು. ಹಿಂದೆ ಬಾಂಗ್ಲಾ ಅಂತ ಇರ್ಲಿಲ್ಲ, ಅದಕ್ಕೆ ಪೂರ್ವ ಪಾಕಿಸ್ತಾನ ಅಂತಿತ್ತು. ಮತ್ತೆ 3 ದಿನಗಳ ಹಿಂದೆ ಪಾಕಿಸ್ತಾನ ನಮ್ಮ ನಗರಗಳ ಮೇಲೆ ಹೇಗೆ ಡ್ರೋನ್ ದಾಳಿ ಮಾಡ್ತೋ ಅದೇ ರೀತಿಯಲ್ಲಿ ಡಿಸೆಂಬರ್ 3, 1971 ಸಂಜೆ 5:45 ಪಾಕಿಸ್ತಾನಿ ವಾಯುಪಡೆಯ ವಿಮಾನಗಳು ಭಾರತದ ಪಶ್ಚಿಮ ಪ್ರಾಂತ್ಯಗಳ ವಾಯುನೆಲೆಗಳ ಮೇಲೆ ಹಠಾತ್ತನೆ ಬಾಂಬ್ ದಾಳಿ ಪ್ರಾರಂಭಿಸಿಬಿಟ್ಟಿದ್ವು. ಪಾಕಿಸ್ತಾನಿ ಸೈನ್ಯ ಭಾರತಕ್ಕೆ ನೀಡಿದ್ದಂತ ಯುದ್ಧದ ಪಂತಾಹ್ವಾನ ಅದು. ಪಠಾಣ್ಕೋಟ್, ಆಗ್ರಾ, ಅವಂತಿಪುರ, ಜೋಧ್ಪುರ, ಅಂಬಾಲಾ ಮತ್ತು ಶ್ರೀನಗರ ವಾಯುನೆಲೆಗಳ ಮೇಲೆ ಬಾಂಬ್ಗಳ ಸುರಿಮಳೆ ಮಾಡಿತ್ತು. ಆಗ ನಾವೇನು ಮಾಡಿದ್ವಿ? ಶ್ರೀಮತಿ ಇಂದಿರಾ ಗಾಂಧಿ ಅವರು ಭಾರತೀಯ ಸೈನ್ಯವನ್ನ ಬಾಂಗ್ಲಾದ ಒಳಗಡೆ ನುಗ್ಗಿಸಿದ್ರು. ಕೇವಲ 13 ದಿನದಲ್ಲಿ ಇಡೀ ಯುದ್ಧವನ್ನೇ ಮುಗಿಸ್ಬಿಟ್ವಿ ನಾವು. ಡಿಸೆಂಬರ್ 16, 1971ರ ಸಂಜೆ 4:30 ಜನರಲ್ ನಯಾಜಿ ಒಂದು ಪುಟದ ಡಾಕ್ಯುಮೆಂಟ್ಗೆ ಸಹಿ ಹಾಕಿದ್ರು. ನಾವು ಸೋತ್ವಿ ಅಂತ ಹೇಳಿದ್ರು. ಹೀಗೆ ಸಹಿ ಬಿದ್ದ 2 ನಿಮಿಷಕ್ಕೆ 1500 ಕಿಲೋಮೀಟರ್ ದೂರದಲ್ಲಿದ್ದಂತಹ ಭಾರತದ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಸಂಸತ್ತಿನಲ್ಲಿ ಬಾಂಗ್ಲಾ ಸ್ವತಂತ್ರ ದೇಶ, ಢಾಕಾ ಅದರ ರಾಜಧಾನಿ ಅಂತ ಘೋಷಣೆ ಮಾಡಿಬಿಟ್ರು. ಅಲ್ಲಿಗೆ ಬಾಂಗ್ಲಾ ಅನ್ನೋ ಹೊಸ ದೇಶ ಉದಯವಾಗಿತ್ತು. 93,000 ಮಂದಿ ಪಾಕಿಸ್ತಾನಿ ಸೈನಿಕರು ತಮ್ಮ ಶಸ್ತ್ರಾಸ್ತ್ರಗಳನ್ನ ಕೆಳಗಡೆ ಇಟ್ಟು ತಲೆ ತಗ್ಗಿಸಿ ನಿಂತಿದ್ರು ಅವತ್ತು. ಅವರ ಆಬ್ಜೆಕ್ಟಿವ್ is achieved. ಏನು 1965ರಲ್ಲಿ ಪಾಕಿಸ್ತಾನ ಗುಜರಾತಿನ ಕಚ್ನಲ್ಲಿ ಆಪರೇಷನ್ ಡೆಸರ್ಟ್ ಹ್ಯಾಕ್ ಮಾಡ್ತು. ಅವತ್ತು 2500 ಪಾಕಿಸ್ತಾನಿಗಳು ಕಚ್ನ ಒಳಗಡೆ ಬಂದಿದ್ರು. ಅದೇ ಸಮಯಕ್ಕೆ ಪಾಕಿಸ್ತಾನಿ ಸೈನ್ಯದ ಮತ್ತೊಂದು ಟ್ರೂಪು ಕಾಶ್ಮೀರದಲ್ಲಿ ಆಪರೇಷನ್ ಜಿಬ್ರಾಲ್ಟರ್ ಮಾಡ್ತು. ಪಾಕಿಸ್ತಾನದ ಉದ್ದೇಶ ಏನಿತ್ತು? ಭಾರತೀಯ ಸೈನ್ಯ ಕಚ್ಗೆ ಬರುತ್ತೆ, ಆಗ ಕಾಶ್ಮೀರಕ್ಕೆ ನುಗ್ಗಿ ನಾವು ಕಾಶ್ಮೀರವನ್ನ ಲಿಬರೇಟ್ ಮಾಡಬಹುದು ಅಂತ ಇತ್ತು. ಆಗ ನಾವು ಕಾಶ್ಮೀರವನ್ನ ಉಳಿಸ್ಕೊಳ್ಳೇಬೇಕಾಗಿತ್ತು. That was our primary objective. ಆ ಸಮಯದಲ್ಲಿ ನಡೆದ ಒಂದು ಘಟನೆಯನ್ನ ನಿಮ್ಗೆ ಹೇಳಿಬಿಡ್ತೀನಿ. ಅದು ಆಗಸ್ಟ್ 31, 1965. ಅವತ್ ರಾತ್ರಿ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಊಟಕ್ಕೆ ಕೂತಿರ್ತಾರೆ. ಬಹುಶಃ ರಾತ್ರಿ 8 ಗಂಟೆ ಸಮಯ ಇರಬೇಕು. ಅಷ್ಟರಲ್ಲಿ ಅವರ ಅಸಿಸ್ಟೆಂಟ್ ಅವರು ಬಂದು ಭಾರತೀಯ ಸೈನ್ಯದ 3 ಪಡೆಯ ಮುಖ್ಯಸ್ಥರು ನಿಮ್ಮನ್ನು ಭೇಟಿ ಮಾಡಕ್ ಬಂದಿದ್ದಾರೆ ಅಂತ ಹೇಳ್ತಾರೆ. ಶಾಸ್ತ್ರೀಜಿಯವರು ತಕ್ಷಣ ಅವ್ರನ್ನ PM ಆಫೀಸಿಗೆ ಬರೋದಕ್ಕೆ ಹೇಳ್ತಾರೆ. ಮುಂದಿನ 10 ನಿಮಿಷದಲ್ಲಿ ಶಾಸ್ತ್ರೀಜಿಯವರು ತಮ್ಮ ಅಧಿಕೃತ ಕಚೇರಿಗೆ ಬರ್ತಾರೆ. ಅದಾಗಲೇ ವಾಯುಪಡೆ, ಸೇನಾಪಡೆ ಮತ್ತು ನೌಕಾಪಡೆಯ ಮುಖ್ಯಸ್ಥರು ಪ್ರಧಾನಿಯವರ ಹಾದಿಯನ್ನ ಎದುರು ನೋಡ್ತಾ ಇರ್ತಾರೆ. ಮೀಟಿಂಗ್ ಶುರುವಾಗುತ್ತೆ. ಆಶ್ಚರ್ಯಕ್ಕೆ ಅಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗೋದಕ್ಕೆ ಮುಂಚೆನೆ ಮೀಟಿಂಗ್ ಮುಗಿದು ಹೋಗುತ್ತೆ. ಅಂದ್ರೆ ಕೇವಲ 7 ನಿಮಿಷದಲ್ಲಿ ಪ್ರಧಾನಿಗಳು ಸಭೆ ಮುಗಿಸಿ ಹೊರಗಡೆ ಬರ್ತಾರೆ. ವಾಸ್ತವದಲ್ಲಿ ಸೇನಾಪಡೆಯ ಮುಖ್ಯಸ್ಥರು ಪಾಕಿಸ್ತಾನಿ ಸೈನ್ಯ ಚಾಮ್ ಸೆಕ್ಟರ್ ನಲ್ಲಿ ಇಂಟರ್ನ್ಯಾಷನಲ್ ಬಾರ್ಡರ್ ಅನ್ನ ದಾಟ್ ಬಂದಿದೆ, ಈಗ ನಾವು ಅವ್ರನ್ನ ಸ್ಟಾಪ್ ಮಾಡದೇ ಇದ್ರೆ ಜಮ್ಮು ಕಾಶ್ಮೀರ ಭಾರತದಿಂದ ಬೇರ್ಪಡುವಂತ ಎಲ್ಲ ಸಾಧ್ಯತೆಗಳಿದೆ, ಈಗ ಏನು ಮಾಡೋದು ಅಂತ ಕೇಳಿರ್ತಾರೆ.
ಅದಕ್ಕೆ ಶಾಸ್ತ್ರೀಜಿಯವರು ಇಮಿಡಿಯೇಟ್ ಆಗಿ ನೀವು ಮರುದಾಳಿ ಮಾಡಿ, ಪಾಕಿಸ್ತಾನಿ ಸೈನ್ಯವನ್ನ ವಾಪಸ್ ಕಳಿಸಿ, ಏರ್ ಫೋರ್ಸ್ ಅನ್ನ ಬಳಸ್ಕೊಳ್ಳಿ, ಅವರು ಕಾಶ್ಮೀರ ಅಟ್ಯಾಕ್ ಮಾಡಿದ್ರೆ ನೀವು ಪಂಜಾಬ್ ಫ್ರಂಟ್ ಅನ್ನ ಓಪನ್ ಮಾಡಿ, ಒಂದ್ ಸಲ ಅಟ್ಯಾಕ್ ಶುರು ಮಾಡಿದ್ರೆ ಲಾಹೋರ್ ವರ್ಗೂ ಹೋಗಿ, ಚಾಂಬ್ ನಮ್ಮ ಕೈ ಜಾರೋ ಮೊದಲು ಲಾಹೋರನ್ನ ವಶಪಡಿಸ್ಕೊಳ್ಳಿ, ಜಗತ್ತಿಗೆ ಉತ್ತರ ಕೊಡೋ ಜವಾಬ್ದಾರಿ ನನ್ನದು, ಹೋರಾಟ ಮಾಡೋ ಜವಾಬ್ದಾರಿ ನಿಮ್ಮದು ಅಂತ ಹೇಳಿದ್ರು. ಇಂಡಿಯನ್ ಆರ್ಮಿ ಪಂಜಾಬ್ನಲ್ಲಿ ಫ್ರಂಟ್ ಓಪನ್ ಮಾಡ್ತು, ಲಾಹೋರ್ನ ಹೆಬ್ಬಾಗಲಿಗೆ ಬಂದು ನಿಂತ್ಕೊಂತು. ಇನ್ನೇನು ಲಾಹೋರನ್ನ ವಶಪಡಿಸ್ಕೊಳ್ಳೋದ್ರಲ್ಲಿತ್ತು. ಪಾಕಿಸ್ತಾನ ಚಾಂಬನ್ನ, ಅಖ್ನೂರನ್ನ, ಶ್ರೀನಗರವನ್ನ ಇಲ್ಲೆಲ್ಲ ಬಿಟ್ಟು ಲಾಹೋರ್ನ ಉಳಿಸ್ಕೊಳ್ಳೋದಕ್ಕೆ ಓಡೋಯ್ತು. ಅವರ ಆಬ್ಜೆಕ್ಟಿವ್ is achieve. 1947ರ ವಾರ್ನಲ್ಲೂ ಶ್ರೀನಗರದ ಏರ್ ಬೇಸ್ ಮೇಲೆ ಕಬ್ಬಾಲಿಗಳು ಅಟ್ಯಾಕ್ ಮಾಡಿದಾಗ ಅವರನ್ನ ನಾವು ಅಲ್ಲಿಂದ ಒದ್ದು ಓಡಿಸಿದ್ವಿ. ನಮ್ಮ ಆಬ್ಜೆಕ್ಟಿವ್ ಅನ್ನ ಅಚೀವ್ ಮಾಡಿದ್ವಿ. ಆದ್ರೆ ಕಳೆದ 3 ದಿನಗಳಿಂದ ನಾವು ಮಾಡಿದ ಈ ಯುದ್ಧದಲ್ಲಿ ನಮ್ಮ ಆಬ್ಜೆಕ್ಟಿವ್ ಏನಿತ್ತು, ಅದನ್ನ ನಾವು ಹೇಗೆ ಅಚೀವ್ ಮಾಡಿದ್ವಿ ಅಂತ ನೋಡ್ತಾ ಹೋಗಿ. ತುಂಬಾ ಜನ ನಾವು ಅದನ್ನ ನಮ್ಮ ನಮ್ಮ ಸಾಧನೆಯನ್ನ ಕಡಿಮೆ ಅಂತ ಅನ್ಕೊಂಡ್ಬಿಡ್ತೀವಿ ನಾವು. ಮೊದಲನೇದಾಗಿ ನಾವು ಪಾಕಿಸ್ತಾನದಿಂದ ಬರ್ತಿದ್ದಂತಹ ಎಲ್ಲ ಥ್ರೆಟ್ಸ್ ಗಳನ್ನ ನ್ಯೂಟ್ರಲೈಸ್ ಮಾಡಿದ್ವಿ. ನೀವು ಎಷ್ಟೇ ಡ್ರೋನ್ಗಳನ್ನ ಹಾರಿಸಿ, ಎಷ್ಟೇ ಮಿಸೈಲ್ಗಳನ್ನ ನಮ್ಮತ್ತ ಹಾರಿಸಿದ್ರು ನಾವು ಅದನ್ನ ತಡೆಯಬಲ್ಲೆವು ಅನ್ನೋದನ್ನ ಪಾಕಿಸ್ತಾನಕ್ಕೆ ಹೇಳಿದ್ವಿ. ನಮ್ಮ ಐರನ್ ಡೋಮ್ ಇದೆಯಲ್ಲ, ಏರ್ ಡಿಫೆನ್ಸ್ ಸಿಸ್ಟಮ್ ಅಭೇದ್ಯವಾದ ಕೋಟೆ ರೀತಿಯಲ್ಲಿ ನಿಂತು ಬಿಟ್ಟಿತ್ತು. ಎರಡನೇದು, ಪಾಕಿಸ್ತಾನದ ಬಹುತೇಕ ಎಲ್ಲ ಏರ್ ಡಿಫೆನ್ಸ್ ಸಿಸ್ಟಮ್ಸ್ ಗಳನ್ನ, ರೆಡಾರ್ ಸಿಸ್ಟಮ್ಸ್ ಗಳನ್ನ ನಾವು ಧ್ವಂಸ ಮಾಡಿಬಿಟ್ವಿ. ಅಲ್ಲಿಗೆ ಪಾಕಿಸ್ತಾನದ ಯುದ್ಧ ವಿಮಾನಗಳಿಗೆ ಇದ್ದಂತಹ ಗೈಡಿಂಗ್ ಸಿಸ್ಟಮ್ಗಳ ಕತೆ ಮುಗಿದೋಯ್ತು. ಹೊರಗಡೆಯಿಂದ ಬರೋ ಯುದ್ಧ ವಿಮಾನಗಳನ್ನ ಡಿಟೆಕ್ಟ್ ಮಾಡುವಂತ, ಟ್ರೇಸ್ ಮಾಡುವಂತ ಮತ್ತು ಅವುಗಳನ್ನ ಡೆಸ್ಟ್ರಾಯ್ ಮಾಡುವಂತ ಕೆಪಬಿಲಿಟಿ ಪಾಕಿಸ್ತಾನಕ್ಕೆ ಇಲ್ದಂಗೆ ಮಾಡ್ಬಿಟ್ವಿ ನಾವು. ಪಾಕಿಸ್ತಾನದ ಎಲ್ಲ ನಗರಗಳು ವಲ್ನರಬಲ್ ಆಗೋ ಹಾಗೆ ಮಾಡ್ಬಿಟ್ವಿ. ಮೂರನೇದು, ಯಾವುದೇ ಯುದ್ಧದ ಸಮಯದಲ್ಲಿ ಒಂದು ದೇಶದ ಸಹಾಯಕ್ಕೆ ಬರೋದು ಅಲ್ಲಿನ ಏರ್ ಬೇಸ್ಗಳು ಮತ್ತು ರನ್ವೇಗಳು. ಭಾರತ ಮೊನ್ನೆ ಪಾಕಿಸ್ತಾನದ 11 ಏರ್ ಬೇಸ್ಗಳ ಮೇಲೆ ಭಯಾನಕವಾಗಿ ದಾಳಿ ಮಾಡ್ತು. ಅವುಗಳನ್ನ ಸಂಪೂರ್ಣವಾಗಿ ನಾವು ಧ್ವಂಸ ಮಾಡಿಬಿಟ್ಟಿದ್ದೀವಿ. ಅಲ್ಲಿನ ರನ್ವೇಗಳನ್ನ ಉಡಾಯಿಸಿಬಿಟ್ಟಿದ್ದೀವಿ. ರನ್ವೇಗಳೇ ಇಲ್ಲ ಅಂದಮೇಲೆ ಯುದ್ಧ ವಿಮಾನಗಳು ಹಾರೋದು ಹೇಗೆ, ಇಳಿಯೋದು ಹೇಗೆ, ಯುದ್ಧವನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗೋದು ಹೇಗೆ? It's a kind of total surrender. Air dominance ಮತ್ತು ಏರ್ ರಿಟಾಲಿಯೇಷನ್ ಇವೆರಡೂ ಪಾಕಿಸ್ತಾನಕ್ಕೆ ಇಲ್ಲದೆ ಇರೋ ಹಾಗೆ ಮಾಡ್ಬಿಟ್ವಿ. ಇದೆರಡೂ ಇಲ್ಲದೆ ಒಂದು ದೇಶ ಕೇವಲ ಸೈನ್ಯ ಮತ್ತು ಟ್ಯಾಂಕರ್ಸ್ ಗಳನ್ನ ಇಟ್ಕೊಂಡು ಯುದ್ಧ ಮಾಡೋದಕ್ಕಾಗತ್ತಾ? ಇಂಪಾಸಿಬಲ್. ಸರ್ಗೋದಾ, ಸ್ಕಾರ್ದು, ಜಾಕೋಬಾದ್, ಬೋಲ್ಹಾರಿ, ಚಕಾಲಾ ಇವೆಲ್ಲ ಪಾಕಿಸ್ತಾನಿ ಸ್ಟ್ರಾಟಜಿಕ್ ಏರ್ಬೇಸ್ಗಳು. ಇವೆಲ್ಲವೂ ಇವತ್ತು ಸಂಪೂರ್ಣವಾಗಿ ನಾಮಾವಶೇಷ ಆಗ್ಬಿಟ್ಟಿದೆ. ಇದನ್ನ ಉಡಾಯಿಸೋದಕ್ಕೆ ಭಾರತ ಬಳಸಿದ ಮಿಸೈಲ್ ಯಾವುದು ಗೊತ್ತಾ? ಬ್ರಹ್ಮೋಸ್ ಮಿಸೈಲ್ಗಳು. ಎಸ್ my dear viewers, ಈಗ ಇದು ಕನ್ಫರ್ಮ್ ಆಗಿದೆ. ನಾವು ಏರ್ ಬೇಸ್ ಗಳನ್ನ ಉಡಾಯಿಸೋದಕ್ಕೆ ಬಳಸದ್ದು ಬ್ರಹ್ಮೋಸ್ ಮಿಸೈಲ್ಗಳನ್ನ. ಅದು ಪಾಕಿಸ್ತಾನಿ ಏರ್ ಬೇಸ್ಗಳಲ್ಲಿ ಅನ್ಇಮ್ಯಾಜಿನಬಲ್ ಡ್ಯಾಮೇಜ್ ಗಳನ್ನ ಮಾಡಿದೆ. ಇನ್ನು ನಾಲ್ಕನೆಯದು ಭಾರತದ ಬ್ರಹ್ಮಾಸ್ತ್ರ ಬ್ರಹ್ಮೋಸ್ ಮಿಸೈಲ್ ಇದೆಯಲ್ಲ, ಅದು ಪಾಕಿಸ್ತಾನದ ರಾವಲ್ಪಿಂಡಿಯ ಸೇನಾ ಹೆಡ್ ಕ್ವಾರ್ಟರ್ಸ್ ನ ಬಾಗಲು ಬಡಿದಿದೆ. ಹಾಗಂದ್ರೇನು?
ಚಕಾಲಾದಲ್ಲಿ ನೂರ್ ಖಾನ್ ಅಂತ ಒಂದು ಏರ್ಬೇಸ್ ಇದೆ. ಅದು ರಾವಲ್ಪಿಂಡಿಯ GHQಗೆ ಸಂಪೂರ್ಣವಾದ ರಕ್ಷಣೆಯನ್ನ ಕೊಡ್ತಾ ಇದ್ದ ಏರ್ಬೇಸ್. ರಾವಲ್ಪಿಂಡಿಯಿಂದ ಕೇವಲ 9-10 ಕಿಲೋಮೀಟರ್ ದೂರದಲ್ಲಿದ್ದಂತ ಏರ್ಬೇಸ್ ಅದು. ಭಾರತೀಯ ವಾಯುಪಡೆ ಆ ಏರ್ಬೇಸ್ ನ ಬ್ರಹ್ಮೋಸ್ ಮಿಸೈಲ್ ಹಾರಿಸಿ ಉಡಾಯಿಸಿಬಿಟ್ಟಿದೆ. 9 ಕಿಲೋಮೀಟರ್ ದೂರದಲ್ಲಿ ಮಿಸೈಲ್ ಹಾಕಿದವರು ರಾವಲ್ಪಿಂಡಿ GHQ ಮೇಲೆ ದಾಳಿ ಮಾಡೋದು ನಮಗೇನ್ ಕಷ್ಟವಾಗಿತ್ತ? ಯಾಕೆ ಮಾಡ್ಲಿಲ್ಲ, ಮಾಡ್ಬೇಕಾಗಿತ್ತು ಅಂತ ಇವತ್ತು ಭಾರತೀಯರು ಕೇಳ್ತಾ ಇದ್ದಾರೆ. ಅದಿರ್ಲಿ. ಇನ್ನು ಐದನೇದು ತುಂಬಾ ಇಂಪಾರ್ಟೆಂಟ್ ಆಗಿದ್ದು, ಪಾಕಿಸ್ತಾನಿ ಏರ್ ಬೇಸ್ಗಳನ್ನ ಧ್ವಂಸ ಮಾಡಿದ ನಂತರ ಭಾರತೀಯ ವಾಯುಪಡೆ ಪಾಕಿಸ್ತಾನದ ನ್ಯೂಕ್ಲಿಯರ್ ಇನ್ಸ್ಟಲೇಷನ್ಸ್ಗಳು, ನ್ಯೂಕ್ಲಿಯರ್ ಕಮಾಂಡ್ ಸೆಂಟರ್ಗಳು, ಕಂಟ್ರೋಲ್ ಸ್ಟೇಷನ್ಸ್ಗಳ ಮೇಲೆ ಕಣ್ಣಾಕಿತ್ತು ಮತ್ತು ಅದರ ಮೇಲೆ ದಾಳಿ ಮಾಡೋದಕ್ಕೆ ರೆಡಿಯಾಗಿತ್ತು. ಪಾಕಿಸ್ತಾನದ ನ್ಯೂಕ್ಲಿಯರ್ ಕಂಟ್ರೋಲ್ ಅಂಡ್ ಕಮಾಂಡ್ ಸೆಂಟರ್ಗಳು ಎಲ್ಲಿದೆ ಅನ್ನೋದನ್ನ ನಮ್ಮ ಇಂಟೆಲಿಜೆನ್ಸ್ಗಳು ಕ್ಲಿಯರ್ ಆಗಿ ಏರ್ ಫೋರ್ಸ್ಗೆ ಹೇಳಿತ್ತು. ಅಜಿತ್ ದೋವಲ್ ಅಂಡ್ ಟೀಮು ಆ ಕೆಲಸವನ್ನ ತುಂಬಾ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ರು. ಈಗ ಬರ್ತಾ ಇರೋ ಸುದ್ದಿಗಳ ಪ್ರಕಾರ, ಇದು ಅನ್ಕನ್ಫರ್ಮ್ಡ್ ನ್ಯೂಸು, ನೀವು ಪೂರ್ತಿಯಾಗಿ ರಿಲೇ ಆಗೋದು ಬೇಡ, ನಿಮ್ಮ ಮಾಹಿತಿಗೆ ಇರ್ಲಿ ಅಂತ ಹೇಳ್ತಾ ಇದ್ದೀನಿ. ಅನ್ಕನ್ಫರ್ಮ್ಡ್ ನ್ಯೂಸು. ಮೊನ್ನೆ ಭಾರತ ಪಾಕಿಸ್ತಾನದ ಏರ್ ಬೇಸ್ಗಳ ಮೇಲೆ ದಾಳಿ ಮಾಡಿದ ನಂತರ ಇಂಡಿಯನ್ ಏರ್ ಫೋರ್ಸ್ ಎರಡು ಸ್ಪೆಸಿಫಿಕ್ ಹಿಲ್ ಸ್ಟೇಷನ್ಗಳ ಮೇಲೆ ದಾಳಿ ಮಾಡಿದೆ. ಒಂದು ಚಗಾಯ್ ಹಿಲ್ಸ್ ಅಂತ ಹೇಳಿ ವೆಸ್ಟರ್ನ್ ಬಲೂಚಿಸ್ತಾನದಲ್ಲಿದೆ, ಅಫ್ಘಾನ್ ಇರಾನ್ ಬಾರ್ಡರ್ ನ ಹತ್ರದಲ್ಲಿದೆ. ಇನ್ನೊಂದು ಕಿರಾನಾ ಹಿಲ್ಸ್ ಅಂತ, ಕಿರ್ನಾ ಹಿಲ್ಸ್ ಅಂತಾನೂ ಕೂಡ ಕರೀತಾರೆ ಇದನ್ನ, ಪಂಜಾಬ್ ಪ್ರಾಂತ್ಯದ ಸರ್ಗೋದಾದ ಹತ್ರ ಇದೆ. ಯಾಕೆ ಭಾರತೀಯ ವಾಯುಪಡೆಗಳು ಇಲ್ಲಿಗೆ ಅಟ್ಯಾಕ್ ಮಾಡಿದ್ವು, ಯಾಕೆ ಮಾಡಿದ್ವು ಅಂತಂದ್ರೆ ಪಾಕಿಸ್ತಾನದ ನ್ಯೂಕ್ಲಿಯರ್ ವೆಪನ್ ಸ್ಟೋರೇಜ್ ಫೆಸಿಲಿಟಿ ಇದ್ದದ್ದು ಇಲ್ಲೇ. ಕಿರಾನಾ ಹಿಲ್ಸ್ ನ ಟನಲ್ ನಲ್ಲಿ ಪಾಕಿಸ್ತಾನ ಮೊದಲ ಬಾರಿಗೆ ನ್ಯೂಕ್ಲಿಯರ್ ಟೆಸ್ಟ್ ಅನ್ನ ಮಾಡಿತ್ತು. ಈಗ ಭಾರತೀಯ ವಾಯುಪಡೆ ಅದೇ ಟನಲ್ಗಳ ಮೇಲೆ ಬ್ರಹ್ಮೋಸ್ಗಳನ್ನ ಬಳಸಿ ಬ್ಲಾಸ್ಟ್ ಮಾಡಿದೆ. ಬ್ರಹ್ಮೋಸ್ ಮಿಸೈಲ್ ಹಾರಿದ್ದು ಎಲ್ಲಿಂದ ಗೊತ್ತಾ? ಅದು ಹಾರಿದ್ದು INS ವಿಕ್ರಮಾದಿತ್ಯದಿಂದ. ಅಮೇಸಿಂಗ್ ಪ್ರಿಸಿಷನ್ ಬಾಂಬಿಂಗ್ ಮಾಡಿದೆ. ನಮ್ಮ ಏಟ್ಗಳು ಎಷ್ಟು ಅಕ್ಯುರೇಟ್ ಆಗಿದೆ ನೋಡಿ. ಅದರ ಫೋಟೋಗಳು, ವಿಡಿಯೋಗಳು ಈಗ ಹೊರಗಡೆ ಬರ್ತಾ ಇದೆ. ಅದನ್ನ ಭಾರತ ಆಗ್ಲಿ ಅಥವಾ ಪಾಕಿಸ್ತಾನ ಆಗ್ಲಿ ಕನ್ಫರ್ಮ್ ಮಾಡಿಲ್ಲ. ಇನ್ ಕೇಸ್ ಈ ಸುದ್ದಿ ಸತ್ಯನೇ ಆಗಿದ್ರೆ ಭಾರತದ ಪಾಲಿಗೆ it is a fantastic achievement. Very good, well done. We are proud of our armed forces. Kudos to Indian Army, Indian Air Force and Indian Navy. ಒಂದು ದೇಶದ ಅಣ್ವಸ್ತ್ರ ಸಾಮರ್ಥ್ಯವನ್ನೇ ನಾವು ಉಡಾಯಿಸಿಬಿಟ್ಟಿದ್ದೀವಿ ಅಂತಂದ್ರೆ ಅದೇನ್ ಸಾಮಾನ್ಯವಾದ ಸಾಧನೆ ಅಲ್ಲ. ಪಾಕಿಸ್ತಾನಕ್ಕೆ ಮತ್ತೆ ಅದನ್ನ ಸರಿ ಮಾಡ್ಕೊಳ್ಳೋಕೆ ಕನಿಷ್ಠ 10 ವರ್ಷಗಳು ಬೇಕು. ಯಾರು ಕೊಡ್ತಾರೆ ಹಣನ ಅದಕ್ಕೆ? ಈ ಸುದ್ದಿ ನಿಜ ಆಗಿರ್ಲಿ ಅಂತ ನಾವೆಲ್ಲ ಹಾರೈಸೋಣ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಸದ್ಯದಲ್ಲೇ ಹೊರಗಡೆ ಬರುತ್ತೆ. ಇದಿಷ್ಟು ನಾವು ಕಳೆದ 4 ದಿನಗಳಿಂದ ಮಾಡಿರೋದು. ಇನ್ನೇನ್ ಮಾಡ್ಬೇಕಾಗಿತ್ತು, ಉಳ್ಕೊಂಡಿರೋದೇನು? ರಾವಲ್ಪಿಂಡಿಯ GHQ ಮೇಲೆ ನೇರವಾಗಿ ದಾಳಿ ಮಾಡಬೇಕಾಗಿತ್ತು, ಇಸ್ಲಾಮಾಬಾದ್ ಮೇಲೆ ದಾಳಿ ಮಾಡಬೇಕಾಗಿತ್ತು, ಕರಾಚಿಯ ಬಂದರನ್ನ ಸಂಪೂರ್ಣವಾಗಿ ನಾಮಾವಶೇಷ ಮಾಡಬೇಕಾಗಿತ್ತು. ನಮ್ಮ ನೌಕಾಪಡೆ ಅದಕ್ಕೆ ಸಿದ್ಧವಾಗಿ ನಿಂತಿತ್ತು, ಆದ್ರೆ ನಾವು ಅದನ್ನು ಮಾಡಲಿಲ್ಲ. ಹಫೀಜ್ ಸೈಯದ್, ಮೌಲಾನಾ ಮಸೂದ್ ಅಜರ್, ದಾವೂದ್ ಇಬ್ರಾಹಿಂನಂತ ಉಗ್ರರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಬೇಕಾಗಿತ್ತು ಮತ್ತು ಅವರನ್ನ ಕೊಂದು ಬಿಸಾಕಬೇಕಾಗಿತ್ತು.
POK ನ ಲಿಬರೇಟ್ ಮಾಡಿ ಭಾರತಕ್ಕೆ ಸೇರಿಸಿಕೊಳ್ಳುವಂತ ಒಂದು ದೊಡ್ಡ ಪ್ರಯತ್ನವನ್ನ ಮಾಡಬೇಕಾಗಿತ್ತು. ಇದ್ಯಾವುದನ್ನು ನಾವು ಮಾಡಲಿಲ್ಲ. ಇದನ್ನು ಮಾಡೋದಕ್ಕೆ ಇದ್ದಂತ ಅಪರೂಪದ ಅವಕಾಶವನ್ನ ನಾವು ಕಳ್ಕೊಂಡ್ವಿ. ಇದು ದೇಶದ ಜನ ಹೇಳ್ತಾ ಇರುವಂತ ಮಾತು. ಆದ್ರೆ ದೈವೇಚ್ಛೆ, ಈಗ ಭಾರತಕ್ಕೆ ಮತ್ತೊಂದು ಅವಕಾಶ ಬಂದಿದೆ. ಪಾಪಿ ಪಾಕಿಸ್ತಾನ ನಿನ್ನೆ ಸೀಸ್ ಫೈರ್ ಡಿಕ್ಲೇರ್ ಮಾಡಿದ ನಂತರವೂ ಜಮ್ಮು, ಕಾಶ್ಮೀರ, ಪಠಾನ್ಕೋಟ್, ಅಮೃತ್ಸರ ಸೇರಿದ ಹಾಗೆ ಅನೇಕ ಕಡೆ ಡ್ರೋನ್ ಅಟ್ಯಾಕ್ ಗಳನ್ನ ಮಾಡ್ತಾ ಇದೆ, ಮಿಸೈಲ್ ಗಳನ್ನ ಹಾರಿಸ್ತಾ ಇದೆ. ಆರ್ಟಿಲರಿ ಕವರ್ ಫೈರ್ ತಗೊಂಡು ಪಾಕಿಸ್ತಾನ ಉಗ್ರಗಾಮಿಗಳನ್ನ ಭಾರತದ ಒಳಗಡೆ ನುಗ್ಗಿಸುವಂತ ಪ್ರಯತ್ನ ಮಾಡಿದೆ. ಹಾಗೆ ನಿನ್ನೆ ಒಳಗೆ ನುಗ್ಗಿದ ಉಗ್ರರು ನಮ್ಮ ಸೇನಾ ಕ್ಯಾಂಪ್ ಮೇಲೆ ದಾಳಿ ಮಾಡಿದ್ದಾರೆ, ನಮ್ಮ ಮೂವರು ಯೋಧರನ್ನ ಹತ್ಯೆ ಮಾಡಿದ್ದಾರೆ. ನೀವು ಪಾಕಿಸ್ತಾನಕ್ಕೆ ಎಂತದೇ ಹೊಡೆತ ಕೊಡಿ, ಅದು ಮತ್ತೆ ಬಾಲ ಬಿಚ್ಚೇ ಬಿಚ್ಚುತ್ತೆ. ಈಗ ಮತ್ತೆ ಪಾಕಿಸ್ತಾನಕ್ಕೆ ಹೊಡೆಯೋದಕ್ಕೆ ಅವಕಾಶ ಸಿಕ್ಕಿದೆ ನಮ್ಗೆ. ಈ ಬಾರಿ ಪಾಕಿಸ್ತಾನವನ್ನ ನಾಮಾವಶೇಷ ಮಾಡೋವರೆಗೂ ನಾವು ಬಿಡಬಾರ್ದು. ಭಾರತೀಯರ ಇಚ್ಛೆ ಏನಿದೆ, ಉಳ್ಕೊಂಡಿದ್ದ ಒಂದು ಆಸೆ ಏನಿದೆ, ಅದನ್ನ ಇವತ್ತು ಭಾರತ ಸರ್ಕಾರ ಮತ್ತು ಭಾರತದ ರಕ್ಷಣಾ ಪಡೆಗಳು ಮಾಡಬೇಕಾಗಿದೆ. ಹಾಗಾಗಿ ಈಗ ಭಾರತೀಯ ಸೈನ್ಯ ಮತ್ತೆ ಈಗ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ, ಆಪರೇಷನ್ ಸಿಂಧೂರ್ ಇನ್ನೂ ಮುಗ್ದಿಲ್ಲ, ಇನ್ನೂ ಚಾಲನೆಯಲ್ಲಿದೆ ಅಂತ ಹೇಳಿ. ಈಗ ಭಾರತಕ್ಕೆ ಸಿಕ್ಕಿರೋ ಈ ಅವಕಾಶವನ್ನ ಚೆನ್ನಾಗಿ ಬಳಸ್ಕೊಳ್ಬೇಕಾಗಿದೆ ನಾವು. ಈ ಬಾರಿ ಉಳಿದು ಹೋಗಿರೋ ಕೆಲಸವನ್ನ ಒಂದೇ ಸಾರಿ ಮಾಡಿ ಮುಗಿಸ್ಲಿ ಅಂತ ಆಶಿಸ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮ್ಮ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Dhatri Creations ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.